Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ತುಂಬ ಜನ ಬೇಸರ ಮಾಡಿಕೊಂಡು ಕಮೆಂಟ್ ಹಾಕಿದ್ದೀರಾ. ಅದಕ್ಕೆ ನಾನು ಅದನ್ನು ನೆಗೆಟಿವ್ ಆಗಿ ತಗೊಳ್ಳದೆ ಪಾಸಿಟಿವ್ ಆಗಿ ತೊಗೊಂಡಿದ್ದೀನಿ. ಯಾವ ಕಮೆಂಟನ್ನು ನಾನು ಡಿಲೀಟ್ ಮಾಡೋಕ್ಕೋಗಿಲ್ಲ, ಯಾಕಂದರೆ ತಪ್ಪು ನನ್ನದೇ. ಡೈಲಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಅಂತಲೇ ನೀವು ಇಷ್ಟಪಡ್ತಿರುವಾಗ ನಾನು ಡೈಲಿ ವಿಡಿಯೋ ಹಾಕೋಕ್ಕೆ ಆಗ್ತಾಯಿಲ್ಲ. ಅದನ್ನು ನೀವು ಸಿಟ್ಟು ಮಾಡಿ ಹೇಳ್ತಾ ಇದ್ದೀರಾ. ಇನ್ನೂ ನನಗೆ ಅದು ಪ್ರೋತ್ಸಾಹ ಕೊಟ್ಟಂಗೆ ಆಯಿತು. ನಾನು ಇಷ್ಟೊಂದು ಕೇರ್ ಮಾಡ್ತಾರಲ್ಲ, ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂಥೇಳಿ. ಹಾಗಾಗಿ ಸ್ವಲ್ಪ ನನ್ನಿಂದ ಆದಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನ್ಯಾಮತಿಗೆ ಹೋಗಿದ್ವಿ. ಅಲ್ಲಿ ಹಾಗೆ ಬರುವಾಗ ಸ್ವಲ್ಪ ಗೋಬಿ ತಿಂದ್ಕೊಂಡು ಹಾಗೆ ಮನೆಗೆ ವಾಪಸ್ ಬಂದ್ವಿ. ಇಲ್ಲಿ ತುಂಬ ಮಳೆ.
ನ್ಯಾಮತಿಗೆ ಹೋಗಿ ಬಂದ್ವಿ, ಆವಾಗಲೇ ಬಂದ್ವಿ. ಎಷ್ಟು ಮಳೆ ಅಂದರೆ ಅಷ್ಟು ಮಳೆ. ಇವಾಗೂ ಬರ್ತಾ ಇದೆ, ಹೊರಗಡೆ ನೋಡ್ತಾ ಇರ್ಬೋದು. ಆವಾಗಲೇ ಬಂದ್ವಿ ನಾವು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಮ್ಮ ಮನೆಯವರು ಹೊರಗೆ ಹೋಗಿ ಬರ್ತೀನಿ ಅಂತ ಹೋದರು. ಇವಾಗ ಮಳೆ ನೋಡಿ ಎಷ್ಟು ಸ್ಟಾರ್ಟ್ ಆಗಿದೆ ಅಂದರೆ ಒಂದು ಬೆಳಗ್ಗೆಯಿಂದನೂ ಮಳೆ ಬಿಟ್ಟಿಲ್ಲ. ಈ ಥರ ಆದರೆ ಹೆಂಗೆ ಮಾಡೋದು ಅಂತ. ಮಳೆ ಕಾಣಿಸಲ್ಲ ಅನಿಸತ್ತೆ ನಮ್ಗೆ. ಹೆಂಗಂದರೆ ಈ ಥರ ಮಳೆ ಬರ್ತಾ ಇತ್ತು ಅಂತಂದರೆ ನಮ್ಮ ಮನೆಯವ್ರಿಗೆ ಕೆಲಸ ಇರಲ್ಲ. ಈ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ. ದೇವ್ರ ದೀಪ ಹಚ್ಚಿಲ್ಲ, ಟೈಮು ಏಳು ಗಂಟೆ ಆಗಿದೆ. ಇವಾಗ ಹೋಗಿ ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ.
ಏನು ಮಾಡಕತ್ತೀಯ? ಹ್ಞೂ, ಮಳೆ ಹಿಡ್ದೈತಲ್ಲ, ಏನಾರು ಮಾಡ್ಕೊಡ.
ಹ್ಞೂ ಮಾಡಕತ್ತೇನಲ್ಲ.
ಏನು ಮಾಡ್ತಾಯಿದೀಯ? ಚಳಿ ತುಂಬ ಹತ್ತೈತಿ, ಕಬಾಬ್ ಖಾರ ಖಾರ ಆಗಂಗ. ಹ್ಞೂ
ಚಿಕನ್ ಕಬಾಬು, ಚಿಕನ್ ಫ್ರೈ.
ಹ್ಞೂ
ಹ್ಞೂ
ಏನೋ ಜೋಡಿಸಿಟ್ಕೊಬಿಟ್ಟಿದೀಯ.
ಹ್ಞೂ
ಏನಾರು ಮಾಡಿಕೊಡೋಣ, ಮತ್ತು ಖಾರ ಪುಡಿ ಹಾಕಿದ್ದಿ ನನಗೆ.
ಖಾರದ ಪುಡಿ ಎಲ್ಲ ಈರುಳ್ಳಿ ಅಷ್ಟೇ ಹೆಚ್ಚಿಟ್ಕೊಂಡಿರೋದು.
ಹ್ಞೂ,
ಇಲ್ಲಿ ಚಿಕನ್ ಮಸಾಲ ಐತೆ.
ಯಾವುದು? ಆಚೆ ಚಿಕನ್ ಮಸಾಲ.
ಹ್ಞೂ ಏನೂ ಹಾಕಲ್ಲ, ಈರುಳ್ಳಿ, ಚಿಕನ್ ಮಸಾಲ, ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಅಷ್ಟೇ.
ಹ್ಞೂ, ಟೇಸ್ಟ್ ಆಕತ್ತೆ ನಿಮಗೆ.
ಹ್ಞೂ ಚೆನ್ನಾಗಾಕತಿ.
ಎಣ್ಣೆ ಕಾಯ್ತಾ ಐತಿ, ಸ್ಮೆಲ್ಲೇನು ಇನ್ನೂ ಬರ್ತಾ ಇಲ್ಲ. ಹ್ಞೂ, ಮತ್ತೆ ಅದಕ್ಕೆ ಇದಕ್ಕೇನು ರೊಟ್ಟಿನ
ಹಾಂ. ಹ್ಞೂ ಹ್ಞೂ
ರೈಸು,
ಹ್ಞೂ ಬೇಳೆ ಸಾರು,
ಬೇಳೆ ಸಾಂಬಾರು, white rice, chicken dry, chicken kebab.
ಹ್ಞೂ ಹ್ಞೂ ನೀನು ಯಾಕೆ ಟೋಪಿ ಎಲ್ಲ ಹಾಕೊಂಡು?
ಮತ್ತೆ ಟೋಪಿ ಚಳಿ ಅಲ್ಲೇ, ಅದಕ್ಕೆ ಟೋಪಿ ತೆಗಿಬೇಕ.
ಹಾಕೆ ಕೇಳಿದೆ ಯಾಕೆ ಹಾಕೊಂಡೆ ಅಂತ.
ಚಳಿ ಅಲ್ಲಪ್ಪಿ, ಬರೀ ಸರ್ಕಲ್ಗೆ ಮಳ್ಯಾಗ ಸರ್ಕಲ್ಗೆ ಹೋಗಿ ಬಾ ನೀನು.
ಹ್ಞೂ
ನಾವು ಬೈಕ್ನಾಗ ಹೋಗಿ ಬರೋಷ್ಟು ಚಳಿ ಚಳಿ. ಮತ್ತೆ
ಏನೂ ಇಲ್ಲ, ಈಗ ಇದನ್ನು ಮಾಡಬೇಕು,
ಮಾಡಿ
ಮಾಡಬೇಕು
ಊಟ ಮಾಡಿ ಮನೆಗೆ ಮತ್ತೆ ಬೇಗ ಏಳ್ಬೇಕು.
ಅಷ್ಟೆ. ಹ್ಞೂ
ಬೆಳಗ್ಗೆ ಮಳೆ ನಿಂತರೆ ಕೆಲಸ ಇಲ್ಲ, ಮತ್ತೆ ಮಧ್ಯಾಹ್ನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ,
ಹ್ಞೂ ಹ್ಞೂ
ಅಷ್ಟೇ ಜೀವನ.
ಅಷ್ಟೆ.
ಹ್ಞೂ ಹ್ಞೂ
ಸಿಡಿ ಸಿಡಿ ಸಿಡಿ.
ಭೂಮಿ ತಾತಿಯೇ ಎಣ್ಣೆ ಸಿಡ್ದಿತ್ತು. ಹಾಂ ಹಾಂ, ಎಲ್ಲರೂ ನಮ್ಮ ಮನೆಗೆ ಬರ್ರಿ ನೈಟ್ ಊಟಕ್ಕೆ. ಅದು ಸಾಕು.
ಹ್ಞೂ ಇದು ತೋರಿಸು. ಇದು ಇದೆ.
ಹಾಕ, ಅದನ್ನೂ ಹಾಕಿದ್ಯಾ
ಹ್ಞೂ
ಅಪ್ಪಿ? ಇನ್ನೊಂದು ಪೀಸ್ ಐತಿ ಇದಕ್ಕೆ.
ಇದು ಅದಕ್ಕೆ ಹಾಕ್ಬೇಕಾಗಿತ್ತು.
ಹ್ಞೂ ಹಾಕಿದ್ರೆ ಏನು ಇದು ವೈಟ್ ಕಲರ್ ಲೆಸ್ಸು,
ಕಾರ್ನ್ಫ್ಲವರ್
ಮತ್ತು ಕಲರ್ ಅಂದ್ರೆ ಖಾರದ ಪುಡಿ. ಇದಕ್ಕೆ ನಾನು ಇದು ಮಾಡ್ತೀನಿ, ಶುರು ಮಾಡಲಾ?
ಇದು ಮಾಡ್ತೀನಿ.
ನಾ ಹೆಲ್ಪ್ ಮಾಡ್ತೀನಿ ಅಂದ್ರೆ ಬೇಡ ಅಂತ ಇದ್ದಾಳೆ.
ಅಪ್ಪಿ ಒಂದಿನ ಟ್ರೈ ಮಾಡೋದು ಪಾಸ್ತಾ.
ಯಾವುದು? ಪಾಸ್ತಾ.
ಹ್ಞೂ, ಈ ಟೈಮಿಗೆ ಯೂಸ್ ಮಾಡ್ಬೋದು ಅದು.
ಹಾಂ, ಅದು ಭಾಳ ದಿನ ಆಗ್ತಲ್ಲ ತಂದು. ಮಾಡ್ಬೋದು, ಮಾಡ್ತೀನಿ.
ಅರ್ಶಿನ ಪುಡಿ ಇವಾಗ ಸ್ಮೆಲ್ ಬರ್ತೈತೆ. ಹ್ಞೂ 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 ಹ್ಞೂ.
ಟ್ರೆಂಡಿಂಗ್ ರೀಲ್ಸ್ ಬಂದೈತಲ್ಲ ಇವಾಗ, ಅರಶಿನ ಪುಡಿ ಹಾಕೋದು.
ಹೌದಾ?
ಗ್ಲಾಸ್ ಒಳಗೆ ಅರಶಿನ ಪುಡಿ ಹಾಕಿ ನೀರು ಹಾಕಿ.
ನಾವು ಪಾತ್ರೆ ನೀರು ಹಾಕಿ ಅರ್ಶಿನ ಪುಡಿ ಖಾರ ಪುಡಿ ಎಲ್ಲ ಹಾಕಿ ಆಮೇಲೆ ಟಾಪ್ಸ್ ಹಾಕೋಣ.
ಹೌದಾ?
ಹ್ಞೂ.
ಕಟ್ ಮಾಡು, ಕಟ್ ಮಾಡು.
ಹ್ಞೂ ಹ್ಞೂ ಅಕ್ಕ ಐತಿ. ಮತ್ತೆ ಅಣ್ಣ ತಿನ್ನಕತ್ತಾರ ಎತ್ತಾರ? ಹ್ಞೂ. ಪಾಪು ತಿನ್ನಕತ್ತಾರ? ಪಾಪು ತಿನ್ನಕತ್ತಾರ? ಬೇಳೆ ಸಾಂಬಾರು, ಚಿಕನ್ ಫ್ರೈ, ಕಬಾಬು.
ಟೇಸ್ಟ್ ಹೇಳು.
ಚೆನ್ನಾಗೈತಿ ಕಣೆ, ಉಂಡಿಲ್ಲ.
ಈಗ ತಿಂದೇಳು ಕಬಾಬ್ನ.
ಹ್ಞೂ
ಆಗಲೇ ವೀಡಿಯೋ ಮಾಡಿ.
ಹ್ಞೂ ಸೂಪರ್.
ಮುಖ ಯಾಕೆ ಹಂಗೆ ಮಾಡಿ? ಹ್ಞೂ.
ಏನು ಮಾಡೀನಿ ಪಿಯ? ಉಪ್ಪು ಕಮ್ಮಿ ಆಗೈತೆ ನಂಗೆ ಒಂಚೂರು ಸಾಂಬಾರು. ಬಿಸಿ ಅನ್ನಲ್ಲ ಪಿಯ.